ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸಿ ಪಿ ಐ ಸರ್ಗೆ, ಮತ್ತು ರೈತ ಮುಖಂಡರಾದ ಪವಾರ್ ಸರ್ನು ರಿಕ್ವೆಸ್ಟ್ ಮಾಡಿದ್ರು, ಅವ್ರಿಗೆ ಕಬ್ಬು ಕಳಿಸುವ ವ್ಯವಸ್ಥೆ ಮಾಡಿಕೊಡ್ರಿ ಅಂತಂದ. ಅದು ಅದಾಗಿಯೂ ಸ್ವಲ್ಪ ಎಲ್ಲರೂ ತ್ರಾಸ ಮಾಡೋ ಉದ್ದೇಶದಿಂದ ನಮ್ಮ ಕಬ್ಬು ಸ್ವಲ್ಪ ಉಳು ನಿಲ್ಲಿಸ್ಬಿಟ್ಟಿದ್ರು. ಮತ್ತು ಕಡೆಗೆ ನಾವು ಹೆಂಗೆ ಕಳ್ಸೋದು ತಂದು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿ ಕೈ ಮೀರಿ ಹೋದಾಗ ಆರ್ ಕೆ ನ್ಯೂಸ್ ಅವ್ರನ್ನ ಕರೆಸಿ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂದಾಗ ಆರ್ ಕೆ ನ್ಯೂಸ್ ಅವ್ರು ಬಂದು ನಮ್ಮ ಕಬ್ಬು ಕಳ್ಸಿಕೊಡೋ ವ್ಯವಸ್ಥೆ ಮಾಡಿಕೊಟ್ರು.
ರೈತ ರೈತರಲ್ಲಿ ವೈಷಮ್ಯ, ಹೊಡೆದಾಟ, ಬಡೆದಾಟ. ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಸಹಿಸೋಕ್ಕಾಗೋಲ್ಲ. ಹೀಗಾಗಿ ರೈತರು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ನೋಡಿ ಈ ಸ್ಟೋರಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ನಿಡಸೋಶಿ ಗ್ರಾಮದ ಮೀನಾಕ್ಷಿ ಹಳ್ಯಾಳ್ ಎನ್ನುವವರ ಕಬ್ಬು ಕಾರ್ಖಾನೆಗೆ ಸಾಗಿಸಬೇಕಾದ್ರೆ ಹರಸಾಹಸ ಪಡಬೇಕಾಯಿತು. ಅಕ್ಕಪಕ್ಕದ ರೈತರು ನಮ್ಮ ಹೊಲದಲ್ಲಿ ಹಾಯಬೇಡಿ ಅಂತ ಜಗಳವಾಡಿದಾಗ ಕಬ್ಬು ಕಾರ್ಖಾನೆಗೆ ಕಳಿಸುವುದಾದ್ರೂ ಹೇಗೆ ಅಂತ ಚಿಂತೆಗೀಡಾದ ರೈತರು R K twenty two news Kannada ವಾಹಿನಿಯ ಮುಖ್ಯಸ್ಥರಿಗೆ ಫೋನ್ ಕರೆ ಮೂಲಕ ವಿಷಯ ತಿಳಿಸಿದ್ರು. ತಕ್ಷಣವೇ ನಾವು ಅಲ್ಲಿ ಸ್ಥಳಕ್ಕೆ ಹೋಗಿ ವಿಚಾರಿಸಿದಾಗ ಪಕ್ಕದ ರೈತ ಬೇಕು ಅಂತಾನೆ ತನ್ನ ಜಮೀನಿನಲ್ಲಿ ನೀರು ಬಿಟ್ಟು ಇನ್ನು ಹೇಗೆ ಟ್ರ್ಯಾಕ್ಟರ್ ಇಲ್ಲಿ ಹಾಯಿಸುತ್ತೀರಿ ಅಂತ ಗಲಾಟೆ ಮಾಡತೊಡಗಿದ. ಈ ವಿಷಯವಾಗಿ ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳಾದ ಮಂಜುಳಾ ನಾಯಿಕ್ ಅವರ ಗಮನಕ್ಕೆ ತಂದು ನಂತರ ಸಂಕೇಶ್ವರ್ ಪೊಲೀಸ್ ಠಾಣೆಗೆ ಅರ್ಜಿ ನೀಡಿ ಸಿಪಿಐ ಶಿವಶರಣ ಔಜಿ ಅವರಿಗೆ ಫೋನ್ ಕರೆ ಮೂಲಕ ವಿಷಯ ತಿಳಿಸಲಾಯಿತು. ಆವಾಗ ಫೋನ್ ರಿಸೀವ್ ಮಾಡಿ ಮಾತನಾಡಿದ ಸಿಪಿಐ ಮರಳಿ ಎಷ್ಟೇ ಕರೆ ಮಾಡಿದ್ರೂ ರಿಸೀವ್ ಮಾಡಲೇ ಇಲ್ಲ ಸಂಕೇಶ್ವರ್ ಸಿಪಿಐ ಔಜಿ ಅವರು.
ನಂತರ ಸಂಕೇಶ್ವರ ಠಾಣೆಯ ಪೊಲೀಸರೊಬ್ಬರು ಸ್ಥಳಕ್ಕೆ ಬಂದು ಕಾಡೋ ದೇವರ ಕಾಟ ಕಳೆದ ಹಾಗೆ ಬಂದ ದಾರಿಗೆ ಸುಂಕವಿಲ್ಲ ಅಂತ ಮರಳಿ ಹೋದ್ರು. ಇವರ ಸಹಕಾರ ಎಷ್ಟರ ಮಟ್ಟಿಗೆ ಇದೆ ಎಂಬುದನ್ನ ನಾವು ಅರಿತು ನಮ್ಮ ಮುಂದಿನ ಕಾಯಕ ಪ್ರಾರಂಭ ಮಾಡಿದ್ದೆವು. ಅಕ್ಕಪಕ್ಕದ ರೈತರು ಟ್ರ್ಯಾಕ್ಟರ್ ಮುಂದೆ ಅಡ್ಡವಾಗಿ ಮಲಗಿದ್ರು, ಜಮೀನಿನಲ್ಲಿ ನೀರು ಬಿಟ್ರು. ಎಷ್ಟೇ ತೊಂದರೆ ನೀಡಿದ್ರೂ ಕೂಡ ಒಂದು ಎಕರೆ ಕಬ್ಬು ಹೋಗೋವರೆಗೂ ನೊಂದ ರೈತರಿಗೆ ಸಾಥ್ ನೀಡಿ ಕಾರ್ಖಾನೆಗೆ ಕಬ್ಬು ಕಳಿಸಲು ಯಶಸ್ವಿಯಾಗಿದ್ದೇವೆ. ಅಧಿಕಾರಿಗಳು ಮಾಡಬೇಕಾದ ಕೆಲಸ ಇವತ್ತು ಸಂವಿಧಾನದ ನಾಲ್ಕನೆಯ ಅಂಗ ಕೆಲಸ ಮಾಡುತ್ತಿದೆ ಎಂಬುದಕ್ಕೆ ಇದೇ ಸಾಕ್ಷಿ. ಎಲ್ಲ ರೈತರಲ್ಲಿ ನಮ್ಮ ವಾಹಿನಿಯ ಮೂಲಕ ವಿನಂತಿಸಿಕೊಳ್ಳೋದೇನೆಂದ್ರೆ, ಒಬ್ಬ ರೈತ ಮತ್ತೊಬ್ಬ ರೈತನಿಗೆ ಸಹಕಾರ ನೀಡಿದಾಗಲೇ ನಿಮ್ಮ ನಿಮ್ಮ ಏಳಿಗೆಯನ್ನ ಕಾಣಬಹುದು. ಇದೇ ರೀತಿ ಹೊಡೆದಾಟ ಬಡಿದಾಟ ಮಾಡುತ್ತಾ ಹೋದ್ರೆ ಮತ್ತೆ ಪೊಲೀಸ್ ಠಾಣೆ ಕಟ್ಟೆ ಹಾಕಬೇಕು, ಹತ್ತು ಇಪ್ಪತ್ತು ಸಾವಿರ ಹಣ ಖರ್ಚು ಮಾಡಬೇಕು. ವಿನಾಕಾರಣ ನಿಮ್ಮ ಹಣ ನೀರು ಪಾಲು, ನಿಮ್ಮ ಏಳಿಗೆ ಕುಂಠಿತ, ಹಲವಾರು ಸಮಸ್ಯೆಗಳು ಮತ್ತಷ್ಟು ಹೆಚ್ಚಿಗೆ ಆಗ್ತಾನೆ ಇರುತ್ತವೆ ವಿನಃ ಕಡಿಮೆ ಆಗೋದಿಲ್ಲ ಎನ್ನೋದನ್ನ ಅರಿಯಬೇಕು. ಬೇರೆ ರೈತರನ್ನ ನೋಡಿ ಅಸೂಹೆ ಪಡಬಾರದು. ಆ ರೈತ ಕಷ್ಟಪಟ್ಟು ತನ್ನ ಜಮೀನಿನಲ್ಲಿ ಬೆವರು ಸುರಿಸಿ ದುಡಿದು ಸಖತ್ತಾದ ಬೆಳೆ ಬೆಳೆಯುತ್ತಾನೆ. ಆ ಬೆಳೆ ನೋಡಿ ನೀವೇಕೆ ಹೊಟ್ಟೆ ಕಿಚ್ಚು ಪಡಬೇಕು? ನೀವು ನಿಮ್ಮ ಜಮೀನಿನಲ್ಲಿ ದುಡಿಯಿರಿ, ಉತ್ತಮ ಬೆಳೆ ಪಡೆಯಿರಿ. ಇನ್ನೊಬ್ಬರಿಗೆ ತೊಂದರೆ ಎಂದಿಗೂ ಮಾಡಬೇಡಿ ಎನ್ನೋದೇ ನಮ್ಮ ವಾಹಿನಿಯ ಮನವಿಯಾಗಿದೆ. ಕಬ್ಬು ಬೆಳೆಯುವ ರೈತರ ಇನ್ನೊಂದು ವಿಷಯ, ನಿಮ್ಮ ಕಬ್ಬು ಕಾರ್ಖಾನೆಗೆ ಹೋಗುವಾಗ ನಡು ರಸ್ತೆಯಲ್ಲಿ ನಿಮ್ಮ ಕಬ್ಬು ಕಳ್ಳತನವಾಗುತ್ತಿದೆ. ತಪ್ಪದೇ ನೋಡಿ ನಿಮ್ಮ ನೆಚ್ಚಿನ R K twenty two news Kannada ವಾಹಿನಿಯಲ್ಲಿ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ನೀ ಯಾವ? ನೋಡ್ರ ಸರ್, ಹಿಂಗೆಲ್ಲ ಕೈ ಮಾಡಕ್ ಬರ್ತಾವ ನೋಡ್ರಿ ಸರ.
ಬೇಡ್ರಿ ಬೇಡ್ರಿ
ಯಾವ ಬೈಲಿಗಪ್ಪ ಬೈಲ, ಏ ಬೈಡ.
ಬೇಡ್ರಿ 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 ಬೇಡ್ರಿ
ಏ ನೀ ಕೈ ಹತ್ತಬೇಡ, ಹತ್ತಬೇಡ, ಅಕ್ಕೆ ಬರ್ಲ. ಏ ನೀ ಬರೋದಿಲ್ಲ. ನೀ ಯಾವ
ಬೇಡ್ರಿ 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 ಬೇಡ್ರಿ
ಹಿಂಗೆಲ್ಲ ಮಾಡ್ತಾರ ಅವ್ರ ಸರ.
ಬೇಡ್ರಿ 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 ಅಕ್ಕಾಗರ ಆಕಾರ ಓ ಆಕಾರ.
ಇದನ್ನ ನೋಡ್ರಿ, ನೀವ ನೋಡ್ರಿ, ಕೇಳಕ್ ಬೇಕನ್ ಬರ್ರಿ. ಬರ್ಲ. ಏ ನಾನು ನೀ ನಮ್ಮಲ್ಲಿ ಹಸಿದೇವ್ ನಾವ, ನಿನ್ನ ಹೊಲ್ದಾಗ ಹಸಿಲ್ಲ. ಯಾರು ನಿನ್ನಲ್ಲಿ ಹಸಿದಾನ? ಇಲ್ಲಿ ಕಬ್ಬ ಮುಲ್ಯಾಗ ಈತನ ಹಾತಕ್ ಮಾಡಿದೇವ್. ನೀವು ಒಟ್ಟ ಬರಬೇಡ, ನೀವು ಒಟ್ಟ ಬರಬೇಡ.
ನಾ ನಿಮ್ಗೆ ಹೇಳಿದಲ್ಲ ಚಿಗೋ, ನಿಮ್ಮ ಹುಡುಗ ಜರ ತಿಳಿಸಿ ಹೇಳ್, ತಿಳಿಸಿ ಹೇಳ್.
ನಾವು ನಿಡ್ಸುಸಿ ಊರು, ಮೀನಾಕ್ಷಿ ಭೋಜೆ ಉರ್ಫ್ ಹಳ್ಯಾಳ್. ನಮ್ಮ ಕಬ್ಬು ಹೋಗ್ಬೇಕಾದ್ರೆ ಒಂದು ಎಕರೆ ಆಜು ಬಾಜು ಯಾರೂ ದಾರಿ ಕೊಡಲಿಲ್ಲ. ಯಾರ್ಯಾರು ಎಟ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ದಾರಿ ಕೊಡಲಿಲ್ಲ. ನೀರು ಬಿಡೋದದು ಮಾಡಿದರು. ರಿಕ್ವೆಸ್ಟ್ ಮಾಡ್ಕೊಂಡ್ರು ದಾರಿ ಕೊಡಲಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಹಶೀಲ್ದಾರ್ ಆಫೀಸ್ಗಾಗಲಿ ಅರ್ಜಿ ಕೊಟ್ಟಿದ್ವಿ. ಅದು ಯಾವುದಕ್ಕೂ ರಿಪ್ಲೈ ಅನ್ನೋದಾಗಲಿ ಸ್ಪಂದನೆ ಅನ್ನೋದಾಗಲಿ ಸಿಗಲಿಲ್ಲ. ಸಂಕೇಶ್ವರ ಪೊಲೀಸ್ ಠಾಣೆಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸಿ ಪಿ ಐ ಸರ್ಗೆ. ಮತ್ತು ರೈತ ಮುಖಂಡರಾದ ಪವಾರ್ ಸರ್ನು ರಿಕ್ವೆಸ್ಟ್ ಮಾಡಿದ್ರು, ಅವ್ರಿಗೆ ಕಬ್ಬು ಕಳಿಸುವ ವ್ಯವಸ್ಥೆ ಮಾಡಿಕೊಡ್ರಿ ಅಂತಂದ. ಅದು ಅದಾಗಿಯೂ ಸ್ವಲ್ಪ ಎಲ್ಲರೂ ತ್ರಾಸ ಮಾಡೋ ಉದ್ದೇಶದಿಂದ ನಮ್ಮ ಕಬ್ಬು ಸ್ವಲ್ಪ ಉಳು ನಿಲ್ಲಿಸ್ಬಿಟ್ಟಿದ್ರು. ಮತ್ತು ಕಡೆಗೆ ನಾವು ಹೆಂಗೆ ಕಳ್ಸೋದು ತಂದು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿ ಕೈ ಮೀರಿ ಹೋದಾಗ ಆರ್ ಕೆ ನ್ಯೂಸ್ ಅವ್ರನ್ನ ಕರೆಸಿ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂದಾಗ ಆರ್ ಕೆ ನ್ಯೂಸ್ ಅವ್ರು ಬಂದು ನಮ್ಮ ಕಬ್ಬು ಕಳಿಸ್ಕೊಡೋ ವ್ಯವಸ್ಥೆ ಮಾಡಿಕೊಟ್ರು. ಅಲ್ಲಿನೂ ಗದ್ದಲ ಜಗಳ ಆಯಿತು. ಯಾರೋ ಒಬ್ಬರು ಟ್ರ್ಯಾಕ್ಟರ್ ಬಡ್ಡ್ಯಾಗ ಬಂದು ಬಿದ್ದರು, ಯಾರೋ ಒಬ್ಬರು ಇಬ್ಬರು ಗ್ಯಾಂಗನ್ನು ಹೊಳ್ ಕಳ್ಸೋದು ಮಾಡಿದರು. ಹೊಳ್ ಕಳ್ಸೋಣ ನಾವು ಒಂದು ಎಕರೆ ನಾವು ಕಬ್ಬು ಕಳಿಸ್ಬೇಕಾರ ಕಣ್ಣೀರು ಕಪಾಳಿಗೆ ಬಂದು, ಹೀಗಾಗಿ ನಾವು ಲಾಸ್ಟಿಗೆ ದಾರಿ ಏನೂ ಕಾಣದೆ ಆರ್ ಕೆ ನ್ಯೂಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಅದರಿಂದ ಒಬ್ರು ಹೊಲ್ದಾಗ ಒಬ್ರ ಸ್ವಲ್ಪ ಹಾದು ಹೋಗ್ಬೇಕಾಗ್ತತಿ. ನಮ್ಮ ಹೊಲ್ದಾಗಿಂದನೂ ಇನ್ನೊಬ್ಬರಿಗೆ ದಾರಿ ನಾವು ಕೊಟ್ಟೇವಿ, ಆದರೂ ನಮಗೆ ತ್ರಾಸ ಮಾಡೋ ಉದ್ದೇಶದಿಂದ ನಮಗೆ ದಾರಿ ಯಾರೂ ಕೊಡಲಿಲ್ಲ. ರಾತ್ರಿ ನೀರು ಬಿಡೋದು, ಮುಂಜಾನೆ ನಮ್ಮ ಹೊಲ್ದಾಗನೂ ನೀರು ಬಿಡೋದು ಮಾಡಿದರು.
ಹ್ಞೂ ಟ್ಯಾಕ್ಟ್ರ್ ಒಟ್ಟು ಒಳಗೆ ಬರಬಾರ್ದು.
ಅಂದ್ರೆ ಕಬ್ಬು ಹೋಗಬಾರ್ದು ಒಟ್ಟು, ಇವ್ರು ಒಳಗೆ ಟ್ಯಾಕ್ಟ್ರ್ ಒಟ್ಟು ಒಳಗೆ ಬರಬಾರ್ದು.
ಹ್ಞೂ
ಮತ್ತು ಗ್ಯಾಂಗ್ ಎರಡು ಇಪ್ಪ ಇಪ್ಪತ್ತು ಇಪ್ಪತ್ತು ಜನನ ಗ್ಯಾಂಗನ್ನು, ಏ ದಾರಿ ಇಲ್ಲ ನೀವು ಕಬ್ಬು ಕಡಿಬೇಡ್ರಿ, ದಾರಿ ಇಲ್ಲ ನೀವು ಕಬ್ಬು ಕಡಿಬೇಡ್ರಿ ಅಂದು ಎರಡು ಗ್ಯಾಂಗನ್ನು ವಾಪಸ್ ಕಳಿಸಿದ್ರು.
ಹ್ಞೂ
ಹೀಗಾಗಿ ನಾವು ಕಬ್ಬು ಕಳ್ಸೋದಾದ್ರೂ ಹೆಂಗೆ?
ಹ್ಞೂ
ಹೀಗಾಗಿ ನಾವು ಏನೋ ತೋಚದ ನಾವು ಇಷ್ಟು ರಿಕ್ವೆಸ್ಟ್ ಆಗಲಿ ಅರ್ಜಿ ಆಗಲಿ ತಹಸೀಲ್ದಾರ್ ಮೇಡಮ್ಗಳಿಗೆ ಭೇಟಿ ಆಗೋದಾಗಲಿ ಆದ್ರೂ ನಮಗೇನು ಸ್ಪಂದಿಸಲಿಲ್ಲ ಯಾರು. ಹೀಗಾಗಿ ನಾವು ಆರ್ ಕೆ ನ್ಯೂಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಯ್ತು. ಅವ್ರು ಬಂದು ಮುಂದೆ ನಿಂತಾಗ ಅವ್ರು ಬಂದು ಮುಂದೆ ನಿಂತಾಗನು ಬಡ್ದಾಟ ಹೊಡೆದಾಟ ಆತು. ನಮ್ಮ ಅಂತಮ್ರಾಗಲಿ ಇಲ್ಲ ಬಾಜು ಹೊಲ್ದವ್ರಾಗಲಿ ಯಾರು ನೀವು ತಲೆ ನಾವು ತಲೀಲೆ ಹೊತ್ತು ಟ್ಯಾಕ್ಟ್ರ್ ತುಂಬಿ ಕಳ್ಸಾಕ ನಿಂತ್ರುವೆ ನೀವು ಇಲ್ಲಿಂದ ಹ ಕಾಲಲ್ಲೇನೂ ಹಾದು ಹೋಗೋದಿಲ್ಲ ಅಂದರು. ಕಾಲಲ್ಲೇನೂ ಹಾದು ಹೋಗಕ್ಕೆ ನಿಮಗೆ ಹಾದಿಲ್ಲ ಅಂದ್ರೆ ಇವ್ರ ನಾವೇನು ತಲೆ ಮ್ಯಾಗ ಕಾಲು ಇಟ್ಕೊಂಡು ಹೋಗೋದು, ಕಬ್ಬ ಕಳ್ಸೋದು ಹೆಂಗೆ?
ಹ್ಞೂ
ಒಬ್ರು ಅಂತಾರ ಒಂದು ಹತ್ತು ಸಾವಿರ ಕೊಡು ಹಾದು ಹೋಗು. ನಾ ಹತ್ತು ಸಾವಿರ ಒಂದು ಎಕರೆ ಕಬ್ಬ ಕಳಿಸ್ಬೇಕಾದ್ರೆ ಭಾಳ ಆದ್ರೆ ನಲ್ವತ್ತು ಟನ್ ಆದೀತು. ನಲ್ವತ್ತು ಸಾ ನಲ್ವತ್ತು ಟನ್ ಕಬ್ಬ ಕಳಿಸ್ಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ನಾಲ್ಕು ಜನನ ದಾಟಿ ಹೋಗ್ಬೇಕಾದ್ರೆ ಎಷ್ಟು ಸಾವಿರ ಕೊಡ್ಬೇಕು?
ನಲ್ವತ್ತು ಸಾವಿರ ರೂಪಾಯಿ ಆತಲ್ಲ.
ನಲ್ವತ್ತು ಸಾವಿರ ರೂಪಾಯಿ ಆಯಿತು. ನಾವು ಹಾದು ಹೋಗ್ಬೇಕಾದ್ರೆ ನಲ್ವತ್ತು ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ಒಂದು ಎಕರೆದಾಗ ಉಳಿದೇನು?
ಹ್ಞೂ.
ಹೀಗಾಗಿ ಸು ನಾವು ಹಂಡ್ರೆಡ್ ಮೀಟ್ರ್ ದಾಟಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಕೇಳ್ಯಾರು. ಆರ್ ಕೆ ನ್ಯೂಸ್ದವ್ರು ಬಂದಾಗನ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆದಂಗೆ ಆಯಿತು. ಇದು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ನಾನು.
ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು.